Hi friends, welcome or welcome back to AnuMohan. ಹೇಗಿದ್ದಾರ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಊರಿಂದ ನಮ್ಮ ಅತ್ತೆ ಮಾವ ಒಂದು ಸ್ವಲ್ಪ ತರಕಾರಿ ಕೊಟ್ಟು ಕಳಿಸಿದ್ದಾರೆ. ಅವೇನೇನು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನುಗ್ಗೆಕಾಯಿ ಕೊಟ್ಟು ಕಳಿಸಿದ್ದಾರೆ. ಮನೆ ಹಿಂದೆ ಒಂದು ಗಿಡ ಇದೆ, ಹಂಗಾಗಿ ಅದಕ್ಕೆ ಅದರಿಂದ ನುಗ್ಗೆ ನುಗ್ಗೆಕಾಯಿ. ಆ್ಯಂಡ್ ಅದಾದಮೇಲೆ ಕರಿಬೇವಿನ ಸೊಪ್ಪು ಕೊಟ್ಟು ಕಳಿಸಿದ್ದಾರೆ. ಮನೆ ಹತ್ರನೇ ಒಂದು ಗಿಡ ಇದೆ, ಅದರಲ್ಲಿಂದ ಫ್ರೆಶ್ ಆಗಿರೋದು ಕರಿಬೇವಿನ ಸೊಪ್ಪು. ಆ್ಯಂಡ್ ಅದಾದಮೇಲೆ ಹುಣಸೆ ಹಣ್ಣು, ಈ ವರ್ಷದ್ದೇ ಇದು. ನೋಡಿ ಹೆಂಗಿದೆ, ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ದಾರೆ ನಮ್ಮತ್ತೆ. ನೋಡಿ, ಇವಾಗ budukumbalakayi palya ಮಾಡೋಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. budukumbalakayi ತುಂಬಾ ಒಳ್ಳೆಯದು, ಪಿತ್ತ ಕಡಿಮೆ ಮಾಡುತ್ತೆ, ಏರ್ ಫಾಲ್ ಕಡಿಮೆ ಮಾಡುತ್ತೆ. ಓಕೆನಾ, ಹೆಲ್ತ್ಗೆ ತುಂಬಾ ಒಳ್ಳೆಯದು budukumbalakayi. ಒಂದು ವಾರಕ್ಕೆ ಎರಡು ಸಾರಿನಾದರೂ ತಿನ್ನಿ budukumbalakayi, ನಿಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮೇಲೆ ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ನೋಡಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಮೇಲೆ ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ ತುಂಬಾ ಸಿಗುತ್ತೆ ನಿಮಗೆ, ವೆಯ್ಟ್ ಲಾಸ್ ಆಗ್ತೀರಾ. ಆ್ಯಂಡ್ ಅದಾದಮೇಲೆ ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಬೂದು ಕುಂಬಳಕಾಯಿನ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು, ಪಲ್ಯ ತುಂಬ ಟೇಸ್ಟಾಗಿ ಬರುತ್ತೆ. ಜಾಸ್ತಿ ದಪ್ಪ ಕಟ್ ಮಾಡಿಕೊಂಡ್ರೆ ಮತ್ತೆ ಒಳಗಡೆ ಎಲ್ಲ ಬೇಯಲ್ಲ ಅಷ್ಟೇ. ಇವಾಗ ನೋಡಿ, ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಪಲ್ಯ ಇದು ಪಲ್ಯಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಹಂಗಾಗಿ ನಾನು ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಎತ್ತಿಟ್ಕೊತಾ ಇದ್ದೀನಿ. budukumbalakayi juice ಕುಡಿಯೋದ್ರಿಂದನೂ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಅದು ನಾಳೆ ರೆಸಿಪಿಯಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಕಡಲೆಬೇಳೆ, ಆ್ಯಂಡ್ ಅದಾದಮೇಲೆ ಉದ್ದಿನಬೇಳೆ ಸ್ವಲ್ಪ, ಜೀರಿಗೆ ಸ್ವಲ್ಪ. ನೋಡಿ, ಇವೆಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ರೈ ಆಗ್ತಿದೆ.
ನೋಡಿ, ಇವಾಗ ಆಲ್ಮೋಸ್ಟ್ ಫ್ರೈ ಆಗೋಯ್ತು ಇದು. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಜೊತೆಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆ ಕರ್ಬೇವಿನ ಸೊಪ್ಪು ಹಾಕೋ ಇರೋ ಕ್ಲಿಪ್ಪು ಮಿಸ್ ಆಗಿದೆ ನೋಡಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಫ್ರೈ ಆಗ್ತಾ ಇರುತ್ತೆ. ಇವಾಗ ಮಿಕ್ಸಿಗೆ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ತೆಂಗಿನಕಾಯಿ ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿ ನಾಲ್ಕು ಹಾಕ್ಕೊತಾ ಇದ್ದೀನಿ ಅಷ್ಟೇ, ಖಾರ ಜಾಸ್ತಿ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ ಅಂತ. ತೆಂಗಿನಕಾಯಿ ಸ್ವಲ್ಪ. ಇದೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿಕೊಂಡು ಪಲ್ಯಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಆನಿಯನ್ ಎಲ್ಲ ತುಂಬ ಫ್ರೈ ಆಗ್ ಆಗಿದೆ. ಇವಾಗ ಇವು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ವಲ್ವ ಬೂದು ಕುಂಬಳಕಾಯಿ, ಅದೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಳ್ಳಿ ಹಂಗೆ. ನೋಡಿ, ಇದು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೋಡಿ ನೀರು ಬಿಟ್ಟು ಅದರಲ್ಲೇ ನೀರು ಬಿಟ್ಕೊತೈತೆ. ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆ ಕ್ಲಿಪ್ ಮಿಸ್ ಆಗಿದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತಾ ಇರಬೇಕು, ಯಾಕೆಂದರೆ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದರೆ ತಳ ಹತ್ಬಿಡುತ್ತೆ ಅದು. ವಾಟ್ರ್ ಏನು ಜಾಸ್ತಿ ಹಾಕಲ್ವಲ್ಲ, ಹಂಗಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಲಿಡ್ ಕ್ಲೋಸ್ ಮಾಡೋಣ ಈಗ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ವ, ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಪಲ್ ಪಲ್ಯ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕುಕ್ ಆಗಿದೆ ಆಗಲೇ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಎಲ್ಲ ಕ್ಯೂಬ್ಸ್ಗೂ ಇಟ್ಕೊಬೇಕು ಆ ಮಸಾಲೆ.
ನೋಡಿ, ನೀರೇನು ಹಾಕೋದು ಬೇಡ ಈಗ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಗೋಗ್ಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಯಾಕೆಂದರೆ ಸ್ವೀಟ್ ಆಗೋಗ್ಬಿಡುತ್ತೆ ಆಮೇಲೆ. ಸ್ವಲ್ಪ ಹಾಕ್ಕೋಬೇಕಷ್ಟೆ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಕಮ್ಮಿ ಆಗಲಿ ಅಂತ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದು, ಯಾಕೆಂದರೆ ನಮ್ಮ ಪಾಪು ತಿನ್ನಬೇಕಲ್ವ ಅಂತ ಅದಕ್ಕೋಸ್ಕರ. ಮತ್ತು ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದು. ನೋಡಿ, ಇವಾಗ ಬೆಂದಿದೆಯೋ ಇಲ್ವೋ ನೋಡ್ಕೊಳ್ಳೋಣ. ನೋಡಿ, ಇನ್ನು ಸ್ವಲ್ಪ ಬೇಯಬೇಕು. ನೋಡಿ, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಬಿಡೋಣ. ನೋಡಿ, ಇವಾಗ ಫುಲ್ಲು ಬೆಂದಿದೆ. ನೋಡಿ, ಫುಲ್ಲು ಫ್ರೈ ಆಗಿದೆ, ಪಲ್ಯ ರೆಡಿ ಆಗೋಗಿದೆ ಆಗಲೇ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಲ್ವಾ, ಅದೆಲ್ಲ ಉದುರಿಸ್ಕೊಬೇಕು. ನೋಡಿ, ಪಲ್ಯ ರೆಡಿ ಆಗಿದೆ. ನೀವು ಚೆಕ್ ಇವಾಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ ನೀವು. ನಾನು ಚೆಕ್ ಮಾಡ್ತಾ ಇದ್ದೀನಿ ಬೆಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು, ಉಪ್ಪು ಖಾರ ಆಗಿದೆಯಾ ಅಂತ. ನೋಡಿ, ಇವಾಗೆಲ್ಲ ಕರೆಕ್ಟಾಗಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋದಷ್ಟೇ, ಪಲ್ಯ ರೆಡಿ ಆಗೋಗುತ್ತೆ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಹಾಕಿ. ನೋಡಿ, ಪಲ್ಯ ರೆಡಿ. ನೋಡಿ, ಫುಲ್ ಕಂಪ್ಲೀಟ್ ಆಗೋಯ್ತು. ನೋಡಿ, ಹಾಗೆ ನಾನು ಅಡುಗೆ ಮಾಡ್ಕೊತ ಮಾಡ್ಕೊತ ವಿಡಿಯೋ ಮಾಡಿಕೊಂಡು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಬಿಟ್ಟೆ ಆಗಲೇ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಾನು ಅಡುಗೆ ಮಾಡ್ತಿದ್ರೆ ನಮ್ಮ ಪಾಪು ನೋಡಿ ಆಟ ಆಡ್ಕೊತಾ ಇದೆ ಪಕ್ಕದ ಮನೆ ಪಾಪು ಜೊತೆಯಲ್ಲಿ. ನೋಡಿ, ನಾನು ಬಂದಿದ ತಕ್ಷಣ ಕಣ್ಣು ಮುಚ್ಚೋದು ತೆಗಿಯೋದು ಆ ಥರ ಎಲ್ಲ ಮಾಡ್ತಿದ್ಲು. ನೋಡಿ, ಇವಾಗ ಹೋಗಿ ನಮ್ಮ ಪಾಪು ಬಟ್ಟೆ ಒಗಿಬೇಕು, ನೆನಾಕಿದ್ದೆ, ನೆಂದಿದ್ದಾವೆ.
ನೋಡಿ, ಇವಾಗ bitroot juice ಮಾಡೋಣ. ಬೀಟ್ರೂಟು, ಕ್ಯಾರೆಟು, ದಾಳಿಂಬೆ ಹಾಕ್ಬಿಟ್ಟು ಜ್ಯೂಸ್ ಮಾಡೋಣ. ನಾನು ಹಿಂಗೆ ಜ್ಯೂಸ್ ಮಾಡೋಕ್ಕೆ ಕಟ್ ಮಾಡ್ತಿರ್ತೀನಲ್ವ, ಅವಾಗೆ ನಮ್ಮ ಪಾಪು ಬರ್ತಾಳೆ. ಬೀಟ್ರೂಟ್, ಹಸಿ ಬೀಟ್ರೂಟೇ ನಮ್ಮ ಪಾಪು ತಿಂತಾಳೆ. ಅಂದರೆ ಕೊಟ್ಟು ರೂಢಿ ಮಾಡಬೇಕು ಮಕ್ಕಳಿಗೆ. ನೋಡಿ, ದಾಳಿಂಬೆ ಹಾಕ್ಕೊಂಡಿದ್ದೀನಿ ಜ್ಯೂಸ್ಗೆ. ಅದಾದಮೇಲೆ ಬೀಟ್ರೂಟು, ಆದಮೇಲೆ ಕ್ಯಾರೆಟ್ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕೇ ಇವಾಗ ಏಲಕ್ಕಿ ಫ್ಲೇವರ್ಗೋಸ್ಕರ ನಾನು ಏಲಕ್ಕಿ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದಾಯಿತು ನುಣ್ಣಗೆ. ಇವಾಗ ಜ್ಯೂಸನ್ನ ಸ್ಟ್ರೈನರಲ್ಲಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಫಿಲ್ಟ್ರ್ ಮಾಡ್ಕೊಂಡಿದ್ದಾಯ್ತು. ಈಗ ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಈ ಜ್ಯೂಸ್ ಕುಡಿಯೋದ್ರಿಂದ ಬ್ಲಡ್ ಲಾಸ್ ಆಗಿದರೆ ಬ್ಲಡ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ, ಮತ್ತು ಆದಮೇಲೆ ಬೊಜ್ಜು ಏನಾದರೂ ಇದ್ದರೆ ಬೊಜ್ಜು ಕರಗುತ್ತೆ. ನೋಡಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಫಸ್ಟು ಸ್ಟಾರ್ಟಿಂಗ್ ಕುಡಿಯೋರಾದರೆ ಅಷ್ಟು ಇಷ್ಟಪಟ್ಟು ಕುಡಿಯಲ್ಲ. ಒಂದು ವಾರ ಹಂಗೆ ರೂಢಿ ಮಾಡಿಕೊಂಡ್ರೆ ದಿನ ಕುಡಿಯೋದು ತುಂಬ ಚೆನ್ನಾಗಿ ಕುಡಿತಾರೆ ಮಕ್ಕಳು ಕೂಡ, ದೊಡ್ಡವರು ಅಷ್ಟೆ. ನೋಡಿ, ನಾನು ಕುಡಿತಾ ಇದ್ದೀನಿ. ಸ್ಟಾರ್ಟಿಂಗ್ ಕುಡಿಯೋರಾದರೆ ಟೇಸ್ಟ್ ಅಷ್ಟಿರಲ್ಲ. ನೀವು ರೆಗ್ಯುಲರ್ ಕುಡಿತಾ ಕುಡಿತಾ ಅದು ನಿಮಗೇನೆ ಇಷ್ಟ ಆಗುತ್ತೆ. ನೋಡಿ, ನಂದು ಆಗೋಯ್ತು. ಇವಾಗ ನಮ್ಮ ಪಾಪು ಕುಡಿತಾಳೆ ನೋಡಿ. ನೋಡಿ, ಅವಳು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾವಳೆ. ಮಕ್ಳಿಗೂ ಈ ಥರ ಕುಡಿಸೋದು ಕಲಿಸೋದ್ರಿಂದ ಇವಾಗಲಿಂದ ದೊಡ್ಡವ್ರು ಆಗ್ತಾ ಆಗ್ತಾ ಅವರೂ ಮಕ್ಕಳು ಫ್ರೂಟ್ಸು, ತರಕಾರಿ ಇವನ್ನೆಲ್ಲನೂ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಪಾಪು ಒಂದು ವರ್ಷದ ಇರಬೇಕಾದ್ರೆ ಏನೂ ತಿಂತಿರ್ಲಿಲ್ಲ, ಏನೂ ಕುಡಿತಾ ಇರಲಿಲ್ಲ. ಅದಾದಮೇಲೆ ನಾವು ಒಂದು ವರ್ಷ ತುಂಬಿದ್ಮೇಲೆ ನಾವು ಬಲವಂತ ಮಾಡಿ ನಾವು ತಿನ್ನೋದು ನೋಡಿಕೊಂಡು ಅವಳು ಕುಡಿಯೋದು ತಿನ್ನೋದು ಟ್ರೈ ಮಾಡಿದ್ದು. ಅಲ್ಲಿವರೆಗೂ ಅವಳು ಏನೂ ಮುಟ್ತಾ ಇರಲಿಲ್ಲ. ಅಂದರೆ ಏನು ಕೊಟ್ಟರು ಬೇಡ ಬೇಡ ಅಂತಿದ್ಲು. ನಮ್ಮ ಮನೇಲಿ ಒಂದು ಪಾಪು ಇದೆ, ಆ ಪಾಪನ ಗಲಾಟೆ ಮಾಡ್ತಿತ್ತು. ಹಂಗಾಗಿ ಸುಮ್ಮನೆ ಇರಮ್ಮ ಸುಮ್ಮನೆ ಇರು ಅಂತ ಹೇಳ್ತಿದ್ದೆ. ನೋಡಿ, ನಮ್ಮ ಪಾಪನೂ ಜ್ಯೂಸ್ ಕುಡ್ದು ಹಾಕ್ಬಿಟ್ಲು. ನೋಡಿ, ಆಗೋಯ್ತು. ಮಕ್ಕಳು ಕೂಡ ಕುಡಿತಾರೆ. ನೋಡಿ, ಇವಾಗ ರಾತ್ರಿ ಡಿನ್ನರ್ಗೋಸ್ಕರ ಚಪಾತಿ ಮಾಡ್ತಾಯಿದ್ದೀನಿ. ರೈಸ್ಗಿಟ್ಟಿದ್ದೀನಿ ಚಪಾತಿ ಮಾಡೋಕ್ಕೆ.
ನೋಡಿ, ಇವಾಗ ಚಪಾತಿನೂ ಮಾಡಿದ್ದಾಯಿತು, ಪಲ್ಯ, ರೈಸು, ಇದು ನೆನ್ನೆದೇ ಸಾಂಬಾರು. ನೋಡಿ, ಇವಾಗ ನಮ್ಮ ಪಾಪು ಚಪಾತಿಯಲ್ಲಿ ತಿಂದ್ಲು ಪಲ್ಯ, ಅನ್ನದಲ್ಲೂ ಪಲ್ಯ ಬೇಕು ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡು ತಿಂತಾಳೆ. ನೋಡಿ, ಬೆಲ್ಲ ಹಾಕಿರೋದಕ್ಕೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಪಲ್ಯನ. ನೋಡಿ, ಅದಾದಮೇಲೆ ಅಡುಗೆ ಎಲ್ಲ ಆದಮೇಲೆ ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ನೋಡಿ, ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.